ರಕ್ಷಣೆ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮೇಲಾಗಿ ಇಲ್ಲಿ ಎಂ ಪಿ ಮತ್ತು ಉಪಮುಖ್ಯಮಂತ್ರಿಗಳು ಆ ಶಾಸಕರ ಪರವಾಗಿ ಬೆಂಗಾಲವನ್ನು ನಿಂತ್ಕೊಂಡಿದ್ದಾರೆ. ಅವ್ರು ಹೇಳ್ದಂಗೆ ಇಲ್ಲಿ ಡಿ ಸಿ ಮತ್ತು ಎಸ್ ಪಿ ಕೇಳ್ತಾ ಇದ್ದಾರೆ ಅನ್ನೋದು ವಕೀಲರ ಆರೋಪ. ಇದು ನಿಜನೂ ಕೂಡ ಅನ್ನಿಸ್ತಾ ಇದೆ ನಮಗೆ. ಯಾಕಂದರೆ ಇವರು ಬೀದಿ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಇಲ್ಲೇ ಮುಷ್ಕರ ಮಾಡ್ತಾ ಇದ್ದಾರೆ, ಇಲ್ಲೇ ಇದಕ್ಕೆಲ್ಲ ಅವ್ರು ಬಂದು ಕೇಳ್ಬೋದಾಗಿತ್ತು, ಎಂ ಪಿ ಬರ್ಬೋದಾಗಿತ್ತು, ಶಿವಕುಮಾರ ಬಂದು ಇಲ್ಲಿ ಕೂಡ ಸಮಸ್ಯೆಗಳ ಪರಿಹಾರ ಕಂಡುಕೋಬೇಕಾಗಿತ್ತು. ಆದರೆ ಇವರು ಅಧಿಕಾರದ ಅವರ ದುರಹಂಕಾರ ನಿಮಗೆಲ್ಲ ನೋಡಿದ್ದೀರಿ, ಅವ್ರ ಮಾತನ್ನು ವೈಖರಿ, ಅವ್ರ ಕಾರ್ಯವೈಖರಿ, ಅವ್ರು ಮಾತಾಡೋದು. ನಾವೇನಾರ ಮಾತಾಡಿದ್ರೆ ಬೇಕಾದ್ರೆ ಇನ್ನೊಂದ್ಸರಿ ಕೌಂಟ್ರು ಮಾಡ್ತಾರೆ. ಹಾಗಾಗಿ ಅವ್ರು ಏನೇ ಮಾತಾಡಿದ್ರು ಅವರು ಇವತ್ತು ಅವರ ದುರ್ನಡತೆ ಬಹುಶಃ ಈ ರಾಜ್ಯ ಸರ್ಕಾರಕ್ಕೊಂದು ಕೊನೆಗಾಲ. ಪಾರ್ಲಿಮೆಂಟ್ಗೆ ಪಾಪ ಪುನಃ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ಮೆಂಬರ್ ಆದಂಥ ಸುರೇಶ್ ಅವರ ಉದ್ದಟತನ ಇದೆಲ್ಲ ಹಿಂದೆ ಇದೆಲ್ಲ ಕೆಲಸ ಮಾಡ್ತಾ ಇದೆ. ವಕೀಲರು ಇವತ್ತು ಬೀದಿನಲ್ಲಿ ಅವರೇ ನ್ಯಾಯ ಕೇಳ್ತಕ್ಕಂಥ ಒಂದು ದಯನೀಯ ಪರಿಸ್ಥಿತಿಗೆ ಬಂದಿದ್ದಾರೆ. ಹಿಂಗೆ ಆಗಬಾರ್ದಾಗಿತ್ತು. ಇವಾಗ ಆಗದವರು ಏನು ಈ ರಾಜ್ಯ ಸರ್ಕಾರದ ಪ್ರಮುಖರು ಶಿವಕುಮಾರ್ ಆಗಿ ಬರಲಿ, ಎಮ್ ಎಲ್ ಎ ಬಂದರೆ ಏನಾಯಿತು ಅಂತ ಸಮಸ್ಯೆನ ಆಲಿಸಿ ತಪ್ಪಾಯಿತು ಅಂತ ಕೇಳಿ ಇವ್ರಿಗೆ ವಾಪಸ್ ತಗೊಂಡು ಇವರನ್ನ ಅವ್ರ ಕೆಲಸ ಮಾಡಲಿಕ್ಕೆ ವಕೀಲರನ್ನ ಬಿಟ್ಕೊಡ್ಬೇಕು. ಇದು ಭಾಳ ಅನ್ಯಾಯ. ಇವ್ರು ಇವ್ರು ಮಾಡ್ತಾ ಇರ್ತಕ್ಕಂಥ ದುರ್ನಡತೆನ ಈ ಜಿಲ್ಲೆಯ ಜನ ಕ್ಷಮಿಸೋದಿಲ್ಲ ಅಂತೇಳಿ ಅವ್ರ ಪರವಾಗಿ ನಾನಿವತ್ತು ಮಾತಾಡ್ಲಿಕ್ಕೆ ಬಂದಿದ್ದೇನೆ.
ತಾವು ರಾಜಕಾರಣ ಮಾಡ್ತಾ ಇದೀರ ಅಂತ ನೇರವಾಗಿ ಆರೋಪ ಮಾಡ್ತಾರೆ ಶಿವಕುಮಾರ್ ಅಲ್ಲ, ಬಿಜೆಪಿ ಅವರು.
ನಾನೇನು ರಾಜಕಾರಣ ಮಾಡ್ತಿಲ್ಲ. ರಾಜಕಾರಣ ಮಾಡುವಂಗಿದ್ರೆ ನಾವು ಎಂಟು ದಿವಸ ಕಾದು ಆಮೇಲೆ ಬಂದಿದ್ದೀವಿ. ವಕೀಲರ ಕೂಗು ಇವತ್ತು ಇಡೀ ರಾಜ್ಯದ ಎಲ್ಲ ಕಡೆ ಇವತ್ತು ನೀವು ನೀವೇ ಮಾಧ್ಯಮದಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಾ. ಇದೆಲ್ಲ ಕೇಳ್ಕೊಂಡು ನಾವು ಬರದೇ ಹೋದರೆ ನಮ್ಮದು ಕರ್ತವ್ಯ ಲೋಪ ಆಗುತ್ತೆ ಅಂತೇಳಿ ನಾನು ಬಂದಿದ್ದೀನಿ. ಇಲ್ಲಿ ಯಾವುದೂ ರಾಜಕಾರಣ ಇಲ್ಲ.
ಹದಿನಾರು ದಿನ ಆಯ್ತು.
ಹದಿನಾರು ದಿವಸ ಆಯಿತು. ವಕೀಲರ ನಿಜವಾದಂಥ ಹೋರಾಟ ಇದಕ್ಕೆ ಸ್ಪಂದಿಸಬೇಕಾಗಿತ್ತು. ಬಹುಶಃ ನನಗೆ ಗೊತ್ತಿದೆ, ಇದೊಂಥರ Ramanagara ಇತಿಹಾಸದಲ್ಲಿ ಮೊದಲು ನಾವು ಯಾವಾಗಲೂ ರಿಪಬ್ಲಿಕ್ ಆಫ್ ಕನಕಪುರ ಅಂತ ಹೇಳ್ತಿದ್ವಲ್ಲ, ಅದು ಮುಂದುವರಿದ ಭಾಗ ಈ ಆಡಳಿತ ವೈಖರಿ ಅಂತ ಅನ್ಸುತ್ತೆ ನನಗೆ.
ಈಗ ಅವ್ರನ್ನ ವಕೀಲರು ಹೇಗಿರ್ತೀರಾ ಸರ್ ಬೆಂಬಲಕ್ಕೀಗ?
ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸರ್,
ನಿಂತ್ಕೋತೀವಿ ರೀ, ವಕೀಲರು ಇಲ್ಲೇ ಮಲ್ಕೋಬೇಕು, ನಾವು ಇಲ್ಲೇ ಚಾಪೆ ಹಾಕೊಂಡು ಮಲ್ಕ್ತೀವಿ, ಇಲ್ಲೇ ಇರ್ತೀವಿ, ಇವ್ರ ಜೊತೆಲಿ ಇರ್ತೀವಿ. ನಮ್ದೇನು ಸಿದ್ದರಾಮಯ್ಯನವರು
ಜಿಲ್ಲೆಯಲ್ಲಿ ಅಧಿಕಾರಿಗಳು ಸ್ವತಂತ್ರವಾಗಿ ಕೆಲಸ ಮಾಡಕ್ ಆಗ್ತಿಲ್ವಾ ಅಂತ ಯಾರ್ದಾರು ಒತ್ತಡ?
ಈಗ ಜಿಲ್ಲೆ ನೂರಕ್ಕೆ ನೂರು ಭಾಗ ನೋಡ್ರಿ, ಜಿಲ್ಲೆ ಅಧಿಕಾರಿಗಳು ಇವತ್ತು ಶಿವಕುಮಾರ್ ಅವರ ಧಮಕಿಗೆ, ಅವರ ತಮ್ಮನ ಧಮಕಿಗೆ ಬೆಂಡಾಗೋಗಿದ್ದಾರೆ. ಪಾಪ ಅವ್ರಿಗೂ ಅಧಿಕಾರ, ಅವ್ರಿಗೇನಾಗಿದೆ, ಇದೊಂಥರ ಅನಿವಾರ್ಯ. ಈ ಜಿಲ್ಲೆಗೆ ಬರ್ಲಿಕ್ಕೆ ಅಧಿಕಾರಿಗಳು ಭಯ ಪಡ್ತಾರೆ, ಯಾರುವೆ ಇರೂ ಸದ್ಯ ಇರೋ ತನಕ ಸುಮ್ಮನಿರ್ಬೇಕಲ್ಲ ಅಂತೇಳಿ ಅವ್ರು ಹೇಳ್ದಂಗೆ ಕೇಳ್ತಾರೆ. ಈಗ ಡಿ ಸಿ ಆಗ್ಬೋದು, ಎಸ್ ಪಿ ಆಗ್ಬೋದು, ಇವ್ರಿಗೇನೋ ನ್ಯಾಯಯುತವಾಗಿ ಕೆಲಸ ಮಾಡ್ತಕ್ಕಂಥ ನೈತಿಕತೆ ಕಳ್ಕೊಂಡ್ಬಿಟ್ಟಿದ್ದಾರೆ.
ಕಪ್ಪಿ ಮುಷ್ಟಿಲ್ ಇಟ್ಕೊಂಡಿಯಾರ?
ನೂರಕ್ಕೆ ನೂರು ಭಾಗ ಅದರಲ್ಲೇನು ಡೌಟೇ ಇಲ್ಲ ರೀ, ಅದಕ್ಕೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಇದು ಅಲ್ಲ ರೀ, ಹತ್ತದೇ ದಿವಸ ಆದ್ರೂ ಒಂದು ಸಣ್ಣ ಸಮಸ್ಯೆ ಬಗೆಹರಿಲ್ಲ ಅಂತ ಅಂದರೆ ಇದೇನಿದು? ಅವ್ರು ಹೇಳ್ದಂಗೆ ಇವ್ರು ಕೇಳ್ತಾ ಇದ್ದಾರೆ ಅಷ್ಟೇ. ಎಸ್ ಪಿ ಮನ್ಸು ಮಾಡಿದ್ರೆ ಅರ್ಧ ಗಂಟೆಲಿ ಬಗೆಹರಿಸ್ಬೋದಲ್ಲ ಇದನ್ನ, ಡಿ ಸಿ ಮನ್ಸು ಮಾಡಿದ್ರೆ ಬಂದು ಹೇಳ್ಬೋದಲ್ಲ ಈಗ ಮಾಡ್ತೀವಿ ಅಂತೇಳಿ. ಇಬ್ಬರು ಒಂಥರ ಮೂಕ ಪ್ರೇಕ್ಷಕರಾಗಿದ್ದಾರೆ. ಜಿಲ್ಲಾಡಳಿತ ಸಂಪೂರ್ಣ ಕುಸಿದೋಗಿದೆ. ಬಹುಶಃ ಈ ಇದೊಂದು ಇದು ಜಿಲ್ಲೆ ಒಂದು ದಿನೇ ದಿನ ಅವನತಿಗೆ ಹೋಗ್ತಾ ಇದೆ.
ಸರ್, ವಕೀಲರ ಪರಿಷತ್ನ ಅಧ್ಯಕ್ಷರು ಕಳೆದ ದಿನ ಒಂದು ಪ್ರಸ್ತಾಪ ಮಾಡಿದ್ರು, ಸಿದ್ದರಾಮಯ್ಯನವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ತಗೊಳ್ಳಿಕ್ಕೆ ರೆಡಿ ಇದ್ದಾರೆ, ಆದರೆ ಡಿ ಸಿ ಎಂ ಕ್ಷೇತ್ರ ಅಂತೇಳಿ ಅವರು ಕೂಡ ಹಿಂದೇಟ್ ಆಗ್ತಾ ಇದ್ದಾರೆ ಅಂತ.
ನಾನು ಹೇಳಿದ್ನಲ್ಲ, ಈಗ ಅಸೆಂಬ್ಲಿನಲ್ಲಿ ಕೌನ್ಸಿಲಲ್ಲಿ ಇದು ಇವಾಗಲೇ ಚರ್ಚೆ ಆಗ್ತಾ ಇದೆ, ಜೀರೋ ಅವರ್ಸಲ್ಲಿ ಇದು ಚರ್ಚೆ ಆಗ್ತದೆ.
ಅಂದ್ರೆ ಅವ್ರನ್ನೂ ಗೈಡ್ಲೈನ್ ಮಾಡ್ತಾ ಇದ್ದಾರಾ?
ಮಾನ್ಯ ಮುಖ್ಯಮಂತ್ರಿಗಳೇ ಇದಕ್ಕೆ ಇಂಟರ್ಫಿಯರ್ ಆಗಬೇಕು. ಅವರೊಬ್ಬ ವಕೀಲರಾಗಿದ್ದವರು, ಮಾನ್ಯ ಮುಖ್ಯಮಂತ್ರಿಗಳು ವಕೀಲರ ವೃತ್ತಿಯನ್ನು ಮಾಡ್ದೆ ಮಾಡ್ದಂಥವ್ರು. ವಕೀಲರನ್ನು ಬೀದಿ ಬಿಟ್ಬಿಟ್ಟು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕುರ್ಚಿಯಲ್ಲಿ ಕೂತ್ಕೋದು ಯಾವ ನ್ಯಾಯ? ಡಿ ಕೆ ಶಿವಕುಮಾರ್ಗೆ ತಿಳುವಳಿಕೆ ಹೇಳಿ, ಬುದ್ಧಿ ಹೇಳಿ ಅವರು ತೀರ್ಮಾನ ತಗೋಬೇಕು. ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು.
ಸರ್, ಸಿದ್ದರಾಮಯ್ಯನವ್ರನ್ನ ಡಿ ಕೆ ಬ್ರದರ್ಸ್ ಕಟ್ಟಾಗ್ತಾ ಇದಾರ ಸರ್ ರಾಜಕೀಯವಾಗಿ?
ಕೇಳೋ ಮನಸ್ಥಿತಿಲಿ ಅವ್ರು ಇದಾರ ಸರ್? ಸರ್, ಅವ್ರ ಅವರ ಅವ್ರ ಮಾತ್ರ ಕೇಳೋ ಪರಿಸ್ಥಿತಿಲಿ ಇದಾರ ಸರ್ ಡಿ ಕೆ ಸಹೋದರರು?
ಈಗ ನನ್ಗಂದು ಈಗ ಅದು ಇದು ರಾಜಕಾರಣ ಹೋಗುತ್ತೆ. ಈ ಸಿದ್ದರಾಮಯ್ಯನವ್ರ ಗೋಳಿಗೆ ಹೇಳೋಕ್ಕಾಗಲ್ಲ ರೀ, ಮಾಧ್ಯಮದ ಮುಂದೆ ಹೇಳ್ಬಾರ್ದಪ್ಪ.
ಅಲ್ಲ, ವಕೀಲರ ಪರಿಷತ್
ಅಲ್ಲ, ಇಲ್ಲ, ಏ-
ಈಗ ನೋಡ್ರಿ, ಈಗ ಈಗ
ಅಧ್ಯಕ್ಷರು
ಸರ್, ಏನ್ ಸರ್ ಹೇಳ್ಬಿಡಿ ಸರ್, ಗೋಳು ಏನ್ ಸರ್?
ಅಲ್ಲ ರೀ, ಅವರೊಬ್ರು ವಕೀಲರು, ಸಿದ್ದರಾಮಯ್ಯನವರೇ ಸ್ವತಃ ವಕೀಲರು. ವಕೀಲರು ಬೀದಿಲಿ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದನ್ನ ತಡಿತಕ್ಕಂಥ ಶಕ್ತಿ ಮಾನ್ಯ ಮುಖ್ಯಮಂತ್ರಿಗೆ ಇಲ್ಲ ಅಂದ್ರೆ ಅವ್ರ ಕುಂಚಿಲ್ ಅವ್ರ ಆ ಕುರ್ಚಿಲ್ ಕೂತ್ ಏನ್ ಪ್ರಯೋಜನ? ಅದ್ ನನ್ನ ಪ್ರಶ್ನೆ ಅಪ್ಪ.
ಅದೇ ಇವರು ಕಟ್ಟಾಗ್ತೀರಾ ಸರ್?
ಕಟ್ಟಾಗ್ತಾ ಇದ್ದಾರೆ.
ಗಟ್ಟಾಕಿದ್ರೆ ಎದುರ್ಕೋತಾರ್ರಿ ಇವ್ರಿಗೆ ರೀ ಅವರು ರೀ.
ಯಾರಿಗೆ ಸರ್?
ಇವ್ರ ಅಣ್ಣ ತಮ್ಮದಿರಿಗೆ ಎದುರ್ಕೋತಾರ್ರಿ ಅವ್ರು.
ಸಿ ಎಂ ಅವರೇ ಸರ್?
ಎಲ್ಲ ಎದುರ್ಕೋತಾ ಇದಾರಲ್ರಿ ನಿಜ.
ಅಲ್ಲ, ಯಾಕೆ ಯಾಕೆ ಅಂತ?
ಯಾಕೆ ಎದುರ್ಕೋತಾ ಇದಾರೆ? ಅವ್ರಿಗೆ ಆ ಕುರ್ಚಿ ಭಯನೋ ಏನೋ, ಒಟ್ಟಲ್ಲಿ ಇವ್ರಂಗೆ ಎದುರಿಸ್ತಾರಪ್ಪ. ಯಾಕೆ ಎದುರ್ಕೋತಾರೆ ಅಂದ್ರೆ ಎದುರದೇ ಹೇಳಿದ್ರು ನಾನು ಒಬ್ಬ ಇರ್ಬೇಕಷ್ಟೇ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.